ಅಲ್ಲ ಅದು ನೋಡಿ ಏನೋ ನ್ಸ್ ನೋಡಿ ಇಲ್ಲಿ ಬಂದಿರ್ತೀವಿ ಇಲ್ಲೊಂದು ಏನೋ ಒಂದು ಘಟನೆ ನಡೀತದೆ ಇಲ್ಲ ಅಕ್ಕಪಕ್ಕದಲ್ಲಿ ಪಕ್ಕದಲ್ಲಿ ನಡೀತದೆ ಇಲ್ಲಿ ಹೋದವ್ರಿಗೆಲ್ಲಾರ್ಗು ಕೂಡ ಎಲ್ಲರೂ ಕರೆದ ಎನ್ಕ್ವೈರಿ ಮಾಡ್ತಾರೆ ಎಷ್ಟೋ ಸಮಯ ಆ ಜಾಗದಲ್ಲಿ ಅವ್ರು ಇದ್ರು ಅಂದ್ರೆ ಅವ್ರ ಪಾಪ ಅವ್ರೂ ಏನೂ ಮಾಡಿರೋದೇ ಇಲ್ಲ ಅವರು ಕೂಡ ಕಸ್ಟಡಿ ತಗೊಳ್ಳುವಂತ ಚಾನ್ಸಸ್ಗಳು ಇರ್ತೈತೆ ಸಿಚುಯೇಷನ್ಸ್ ಗಳು ಕ್ರಿಯೇಟ್ ಆಗತ್ತೆ ಆ ತರ ಅಥವಾ ಇವ್ರನ್ನ ಸಿಲ್ಸ್ಬಹುದು ಏನ್ ಬೇಕಾದ್ರೂ ಆಗ್ಬೋದು ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ಅನ್ನೋದು ನನ್ನ ಉದ್ದೇಶ ಇಲ್ಲ ಕರ್ಕೊಂಡ್ ಬರಲ್ಲ ಕರ್ಕೊಂಡು ಬರಲ್ಲ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟಲ್ಲಿ ನಾಳೆ ಜಸ್ಟ್ ಒಂದು ಎಗೇನ್ ಇನ್ನೊಂದು ಡೇಟ್ ಹೋಗುತ್ತೆ ಅದಾದ್ಮೇಲೆ ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಬೇಲ್ ಮೂವ್ ಮಾಡೋದು ಅದು ಮತ್ತೊಂದು ಮತ್ತೊಂದು ಆಮೇಲೆ ನಡೆಯುವಂಥದ್ದು ಅದೇ ನಾನು ನೋಡೋಣ ಪವಿತ್ರ ಅವ್ರದ್ದು ಅನ್ಕೊಂತ ಇದ್ದೆ ಇನ್ನೊಂದು ಹದಿನೈದು ದಿವಸ ನೋಡಿಕೊಂಡು ಮೇ ಬಿ ಇದಾಗಿ ಒಂದು ವೀಕ್ ಆದ್ಮೇಲೆ ಡೆಫಿನೆಟ್ಲಿ ಟೇಕ್ ಸಮ್ ಡಿಸಿಷನ್ ಅದನ್ನ ಮೂವ್ ಆಗೋದಕ್ಕೆ ಯಾವ ತರ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಖಂಡಿತ ಭೇಟಿಯಾಗಿ ಬರ್ತೀನಿ ಬಿಕಾಸ್ ಅದ್ರ ಅವ್ರು ಇನ್ಸ್ಟ್ರಕ್ಷನ್ಸ್ ತಗೊಳ್ಳೋದಕ್ಕೆ ನಾನು ಹೋಗಿದ್ದೆ ಅದು ತಗೊಂಡು ಬಂದೆ ಅಫ್ಕೋರ್ಸ್ ಎಲ್ಲರೂ ಅದು ಕೇಳಿದೆ ಜೆ ಸಿ ಎಲ್ಲಿ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ಮದು ಯಾಕಂದ್ರೆ ನಂಗೆ ಅಲ್ಲೂ ಅದು ಬಂದಿದೆ ಅವ್ರಿಗಿನ್ನ ಸ್ಪೆಷಲ್ ಟ್ರೀಟ್ಮೆಂಟಾ ಅವ್ರು ಹೇಗಿದ್ದಾರೆ ನೋ ನಥಿಂಗ್ ಆಲ್ ಆರ್ ಈಕ್ವಲ್ ಅವ್ರಿಗೇನು ಯಾವ ರೀತಿಯಲ್ಲಿ ಅವ್ರಿಗೆ ಖಂಡಿತವಾಗಿಯೂ ಅಲ್ಲಿ ವ್ಯವಸ್ಥೆಗಳು ಇರಬೇಕು ಅಂತ ಕಾನೂನು ಅವ್ರಿಗೆ ಏನು ಅಕ್ಕಿರುತ್ತೆ ಪ್ರಕಾರನೇ ಅವ್ರ ವ್ಯವಸ್ಥೆಗಳಲ್ಲಿದೆ ಇಲ್ಲ ಇಲ್ಲ ನೋಡಿ ಇಲ್ಲ ನೋಡಿ ವಾರದಲ್ಲಿ ಮೂರು ದಿವಸ ಮೂರ್ ದಿವಸ ಹೋಗ್ಬೋದು ಕಾನೂನು ಪ್ರಕಾರ ಕೂಡ ಮೂರ್ ದಿವಸ ಹೋಗ್ಬೋದಲ್ಲ ಫ್ಯಾಮಿಲಿ ಮೆಂಬರ್ಸ್ ಆಸ್ ಎ ಲಾಯರ್ಸ್ ನಾವು ಡೈಲಿ ಬೇಕಾದ್ರೆ ಹೋಗ್ಬೋದು ನಾವು ನಮಗೆ ಅದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ ನಾವು ಹೋಗ್ಬೋದು ಬಟ್ ಫ್ಯಾಮಿಲಿ ಅವರು ಮೂರು ದಿವಸ ಹೋಗ್ಬೋದು ಇಲ್ಲಿ ಹೋಗಿರೋದು ನಾನು ನೋಡಿದೆ ಓದಬಾರದಲ್ಲಿ ಒಂದು ಮೂರು ದಿವಸ ಮೂರು ಜನ ಡಿಫ್ರೆಂಟಾಗಿ ಹೋಗಿದ್ದಾರೆ ಅಷ್ಟೇನೆ ಅಂಡ್ ಜೊತೆ